ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12 ಮೊದಲ ಫಿನಾಲೆಗೆ ಕಾಲಿಡ್ತಾ ಇದೆ. ಆದರೆ ಈ ಫಿನಾಲೆ ವಿಚಾರವಾಗಿ ನಾವು ಯೋಚನೆ ಮಾಡಿದಾಗ ನಮಗೆ ಪಬ್ಲಿಕ್ ಟಿವಿ ರಂಗಣ್ಣ ಅವರ ವರ್ಲ್ಡ್ ಫೇಮಸ್ ಡೈಲಾಗ್ ಜ್ಞಾಪಕ ಬರುತ್ತೆ. ಅದೇನು ಅಂದರೆ, ಯಾಕೋ ಈ ಮ್ಯಾಟ್ರ್ ಏನು ಅಂತಾನೆ ಅರ್ಥ ಆಗ್ತಿಲ್ವೇ ಅಂತ ಅನ್ನೋದು. ಈ ಸೀಸನ್ ಶುರುವಾದ ಮೊದಲ ದಿನ ಬಿಗ್ ಬಾಸ್ ಮೊದಲ ಫಿನಾಲೆ 3 ವಾರಕ್ಕಿರುತ್ತೆ. ಅದಕ್ಕೆ ಮುಂಚೆ ಒಬ್ಬೊಬ್ಬರಾಗಿ ಗುಂಪು ಗುಂಪಾಗಿ ಸ್ಪರ್ಧಿಗಳು ಮಾಸ್ ಎಲಿಮಿನೇಷನ್ ಆಗ್ತಾರೆ, ಒಬ್ಬರು ವಿನ್ನರ್ ಕೂಡ ಇರ್ತಾರೆ ಅಂತ ಘೋಷಣೆ ಮಾಡಿದ್ರು. ಫಿನಾಲೆ ದಿವಸಕ್ಕೆ ಕಾಲಿಟ್ಟರು ಕೂಡ ಇದುವರೆಗೂ ಎಲಿಮಿನೇಷನ್ ಆಗಿರೋರು 3 ಜನ. ಇನ್ನು ವೋಟಿಂಗ್ ವಿಚಾರಕ್ಕೆ ಬಂದರೆ 4 ಜನ ಫೈನಲಿಸ್ಟ್ಗಳು ವೋಟಿಂಗ್ಗೆ ಬಂದೇ ಇಲ್ಲ. ಅವ್ರನ್ನ ಬಿಟ್ಟು ಮಿಕ್ಕೋರೆಲ್ಲ ಈ ವಾರ ಫೈನಲ್ ವೋಟಿಂಗ್ನಲ್ಲಿ ಇದ್ರು. ಅದರಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಡಾಗ್ ಸತೀಶ್ ಎಲಿಮಿನೇಟ್ ಆದರು. ಅದಾದ್ಮೇಲೆ ಮತ್ತೆ ವೋಟಿಂಗ್ ಲೈನ್ ಓಪನ್ ಆಯಿತು. ಅದರಲ್ಲೂ ಕೂಡ ಮುಂಚೆ ಇದ್ದ ಸ್ಪರ್ಧಿಗಳೇ ವೋಟಿಂಗ್ನಲ್ಲಿ ಕಂಟಿನ್ಯೂ ಆದರು. ಇಲ್ಲಿ ಅದೇ ಸ್ಪರ್ಧಿಗಳಿಗೆ 2 ಸತಿ ವೋಟಿಂಗ್ ಮಾಡಿಸೋ ಅಗತ್ಯ ಏನಿತ್ತು ಅಂತ ಗೊತ್ತಾಗ್ತಾ ಇಲ್ಲ. ಫೈನಲಿಸ್ಟ್ಗಳನ್ನೂ ಸೇರಿಸಿ ಕೊನೆಗೆ ಎಲ್ಲ ಸ್ಪರ್ಧಿಗಳನ್ನು ಜನಗಳ ವೋಟಿಂಗ್ಗೆ ಬಿಟ್ಟಿದ್ರೆ ಆಗ ಮತ್ತೊಂದು ವೋಟಿಂಗ್ನ ಅಗತ್ಯ ಇತ್ತು. ಫೈನಲಿಸ್ಟ್ಗಳಿಗೆ ಮಾಸ್ ಎಲಿಮಿನೇಷನಿಂದ ಇಮ್ಯುನಿಟಿ ಕೊಟ್ಟಿದ್ದಾರೆ ಅಂದರೆ ಅರ್ಥ ಅವರು ಈಗಾಗಲೇ ಈ ಫಿನಾಲೆಯ ಮುಂದಿನ ಭಾಗದಲ್ಲಿ ಭಾಗವಹಿಸೋದು ಪಕ್ಕ. ಜೊತೆಗೆ ಅವರು ವೋಟಿಂಗ್ನಲ್ಲಿ ಇಲ್ಲದ ಕಾರಣ ಅವ್ರು ಯಾರು ವಿನ್ನರ್ ಕೂಡ ಆಗೋಕೆ ಸಾಧ್ಯ ಇಲ್ಲ. ಇದೆಂಥ ಲಾಜಿಕ್ ಅಂತ ನಮಗೆ ಅರ್ಥ ಆಗಲಿಲ್ಲ. ಸೀಸನ್ನಲ್ಲಿ ಒಬ್ಬರು ವಿನ್ನರ್ ಇರಬೇಕು ಅಂದಾಗ ಅವರೆಲ್ಲರೂ ಕೊನೆಯಲ್ಲಿ ಜನಗಳ ವೋಟಿಂಗ್ನಲ್ಲಿ ಪಾಲ್ಗೊಂಡು ಅವರ ವೋಟ್ನ ಆಧಾರದ ಮೇಲೆ ಗೆಲ್ಲಬೇಕು. ಈಗ ಈ ರೀತಿ ಫೈನಲಿಸ್ಟ್ ಅಲ್ಲದೆ ಇರೋರ್ಗೆ ವೋಟಿಂಗ್, ಫೈನಲಿಸ್ಟ್ಗಳಿಗೆ ವೋಟಿಂಗ್ ಇಲ್ಲದ ಹಾಗೆ ಮಾಡಿ ಗೊಂದಲ ಉಂಟು ಮಾಡಿದ್ದಾರೆ ಅಂತ ಅನಿಸ್ತು. ಈ ರೀತಿಯ ವೋಟಿಂಗ್ ಬರೀ ಫೈನಲಿಸ್ಟ್ ಅಲ್ದವ್ರಿಗೆ ಮಾಡ್ತಿರೋದು ನೋಡಿದ್ರೆ ಫೈನಲಿಸ್ಟ್ ಆಗಿರೋರೆಲ್ಲ ವೋಟಿಂಗ್ಗೆ ಬಂದಿದ್ರೆ ಎಲಿಮಿನೇಟ್ ಆಗೋ ಸಾಧ್ಯತೆ ಇದ್ದಿದ್ದರಿಂದ ಅವರನ್ನ ಫೈನಲಿಸ್ಟ್ ಅಂತ ಮಾಡಿ ವೋಟಿಂಗ್ಗೆ ಬಾರ್ದ ಹಾಗೆ ಮಾಡಿದ್ರ ಅನ್ನೋದು ಮತ್ತೊಂದು ಅನುಮಾನ. 4 ಜನ ಫೈನಲಿಸ್ಟ್ಗಳಾದ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ರಾಶಿಕಾ ಶೆಟ್ಟಿ ಮತ್ತು ಮಾಳು ಇವರನ್ನು ಹೀಗಾದರೂ ಮಾಡಿ ಫೈನಲಿಸ್ಟ್ಗಳನ್ನ ಮಾಡಿ ಅವರನ್ನ ಸೀಸನಲ್ಲಿ ಉಳಿಸ್ಕೊಳ್ಳೋದು ಅನಿವಾರ್ಯ ಆಗಿತ್ತು ಅನ್ನೋ ಥರ ಅನುಮಾನಗಳು ಹುಟ್ಕೊಳ್ಳೋದು ಸಹಜ. ಆಟದ ದೃಷ್ಟಿಯಿಂದ ನೋಡಿದಾಗ ಮಾಳು ಹಾಗೂ ರಾಶಿಕಾ ಶೆಟ್ಟಿ ಇಬ್ಬರದ್ದು ಕೂಡ ತೀರಾ ಸಪ್ಪೆ ಹಾಗೂ ನೀರಸ ಪ್ರದರ್ಶನ. ಅವರು ಫೈನಲಿಸ್ಟ್ ಆಗೋಕೆ ಯಾವ ಅರ್ಹತೆಯೂ ಇರಲಿಲ್ಲ. ಈಗ ಮಲ್ಲಮ್ಮ ಹೋಗೋದು ಬಹುತೇಕ ಖಚಿತ ಆಗಿರೋದ್ರಿಂದ ಉತ್ತರ ಕರ್ನಾಟಕದ ಭಾಗದಿಂದ ಒಬ್ಬರನ್ನು ಉಳಿಸ್ಕೊಳ್ಳೋ ಸಲುವಾಗಿ ಮಾಳು ಅವರನ್ನು ಉಳಿಸ್ಕೊಂಡ್ರ, ಇನ್ನು ರಾಶಿಕಾ ಶೆಟ್ಟಿ ಒಬ್ಬ ಹೀರೋಯಿನ್ ಮತ್ತು ಗ್ಲಾಮರ್ ಬೊಂಬೆ ಅನ್ನೋ ಕಾರಣಕ್ಕೆ ಉಳಿಸ್ಕೊಂಡ್ರ, ಅದೇ ರೀತಿ ಅಶ್ವಿನಿ ಗೌಡ ಅವರ ಅತಿರೇಕದ ಅತ್ಯಂತ ಕೆಟ್ಟ ವರ್ತನೆಗಳ ಬಗ್ಗೆ ವ್ಯಾಪಕವಾಗಿ ವೀಕ್ಷಕರು ಖಂಡನೆ ಮಾಡಿದರು. ಕಂಟೆಂಟ್ ಸಲುವಾಗಿ ಅವ್ರನ್ನ ಅನಿವಾರ್ಯವಾಗಿ ಉಳಿಸ್ಕೊಂಡ್ರ. ಸೀಸನ್ ಮುಂಚೆ ತೀರಾ ಹೈಪಿಂದ ಬಂದು ಆಮೇಲೆ ಟುಸ್ ಪಟಾಕಿ ಆದ ಸುದಿ ಅವ್ರನ್ನೂ ಕೂಡ ನಮ್ಮ ಚಿತ್ರರಂಗದ ಮೇನ್ ವಿಲನ್ ಅನ್ನೋ ಕಾರಣಕ್ಕೆ ಅನಿವಾರ್ಯವಾಗಿ ಉಳಿಸ್ಕೊಂಡ್ರ. ಹೀಗೆಲ್ಲ ಅನುಮಾನಗಳು ದಟ್ಟವಾಗಿ ವೀಕ್ಷಕರ ಮನಸ್ಸಿನಲ್ಲಿ ಮೂಡುತ್ತೆ. ಇನ್ನು ಈ ಫಿನಾಲೆನ ಯಾರು ಗೆಲ್ಲಬಹುದು ಅನ್ನೋ ಪ್ರಶ್ನೆಗೆ ಕನ್ನಡ ಚಿತ್ರರಂಗದ ಖ್ಯಾತ ಕಮಿಡಿಯನ್ ಸಾಧು ಕೋಕಿಲ ಅವ್ರ ಬಳಿ ಉತ್ತರ ಇರಬಹುದು ಅಂತ ನಾವು ಹೇಳಿದ್ರೆ ನಿಮ್ಗೇನಾದರೂ ಒಂದು ಹಿಂಟ್ ಸಿಗಬಹುದಾ? ನೋಡೋಣ. ಎಕ್ಸ್ಪೆಕ್ಟ್ the unexpected ಅನ್ನೋ ಥೀಮ್ನಲ್ಲಿ ನಡೀತಿರೋ ಈ ಸೀಸನ್ನ ಮೊದಲ ಫಿನಾಲೆನಲ್ಲಿ ಏನೆಲ್ಲ ಅನ್ಎಕ್ಸ್ಪೆಕ್ಟೆಡ್ ನೋಡೋಕೆ ನಮಗೆ ಕಾರಣ ಸಿಗಲಿದೆ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.